ಹೇಳಿ ಮೇಕೆ, ಚೇರ್ ತತ್ತೀನಿ ಹೇಳಿ. ಮಗ ಕವಿತಾ, ಚೇರ್ ಚೇರ್ ತಗೋಬಲ್ಲ.
ಹ್ಞೂ ಅಪ್ಪ ತತ್ತೀನಿ.
ಏ ಕವಿತಾ, ಯಾವ ಚೇರು ಬೇಡ ಏನು ಬೇಡ, ಸುಮ್ಮನಿರು. ಮಾವ ಇಲ್ಲಾಂದ್ರೆ ಏನು ಸುಮ್ಮನಿರಿ. ಏ ಎದಳಪ್ಪ, ನೆಲ ತಣ್ಣಗೆ ಅದೇ. ಅಯ್ಯೋ ನೀವು ಕೂತಿಲ್ವಾ, ಸುಮ್ಮನಿರಿ ಮಾವ, ಆ ಥರ ಏನಿಲ್ಲ. ಮಾವ ಏನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀರಾ? ಏನೋ ಮಾತಾಡಬೇಕು ಅದಕ್ಕೆ ಕುಣ್ಸ್ಕೊಂಡೆ ಕಣಪ್ಪ.
ಏನಪ್ಪ ಏನು ಹೇಳು, ಊರ್ಗ್ ಹೋಗ್ಬೇಕು ನಾವು. ಇರವ ಅದಕ್ಕೆ ಇರಿ, ಹೋಗಿರಿ ಒಂದು ಎರಡು ದಿವಸವ. ಅದಕ್ಕೆ ಇರು ಮಗ, ಅಯ್ಯೋ ಹೊಸ ಮನೆ ನಮಗೆ ಇಬ್ಬರಿಗೆ ಬೇಜಾರಾಗ್ತದೆ, ಇರು ಇರ್ಲಿ ಸುಮ್ಕಿರಿ ಇರಿ ನೀವೇ. ಅದಕ್ಕೆ ಇರಕ್ಕಾಯ್ಕಿಲ್ವಾ?
ಅಯ್ಯೋ ಅತ್ತೆ, ಅವತ್ತಿಂದ ರಜಾ ಹಾಕಿದ್ದೀನಿ, ಡ್ಯೂಟಿಗೆ ಹೋಗ್ಬೇಕಲ್ವಾ ಮಗ. ಈ ಮನೆಯ ಬರ್ಸ್ಕೊಬಿಡು ನಿನ್ನ ಹೆಸ್ರಿಗೆ.
ಅದಕ್ಕಪ್ಪ ನೀನು ಶುರುವಾಯ್ತು ತಿರ್ಗವ ಅದೇ ಗಾಳಿ, ಸುಮ್ ಕುತ್ಕೊ ನೀನು. ನನ್ಗೆ ಬೇಡ ಕಣಪ್ಪ ನನಗೆ. ಓ ನೀನು ಸರಿ ಚೆನ್ನಾಗಂತೆ ಕಣಪ್ಪ, ಯಾಕೆ ನೆಮ್ಮದಿಗಿದಾರು ಅಂತವ ಜನಗಳು ಏನಂತಾರೆ ಹೇಳು. ಅದಕ್ಕೇನು ಅಣ್ಣನು ಓಡಿಸ್ಬಿಟ್ಲು, ದುಡ್ಡು ತಂದ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಹೆಸ್ರು ಬರ್ಸ್ಕೊಂಡ್ಲು ಅಂತ ಆಮೇಲೆ ನಾನು ದೂರ್ಸ್ಕೋಬೇಕಾಯ್ತದೆ. ಅಪ್ಪನ ಮನೆ ದೋಚ್ಕೊಂಡ್ಲು, ಮನೆ ಹಾಳು ಮಾಡೋದು ಅಪ್ಪನ ಮನೆ ಅನ್ಕೊಂಡು ನಾನು ದೂರ್ಸ್ಕೋಬೇಕಪ್ಪ. ನೀನು ಚೆನ್ನಾಗಂತೀಯ ನೀನು. ನಾನು ಅದಕ್ಕೆ ನನ್ಗೆ ಇಲ್ಲಿ ಬರಕ್ಕೆ ಬೇಜಾರು, ನನಗೆ ಯಾ ಸುದ್ದಿನೇ ಎತ್ಬೇಡ ಅಂತ ಎಷ್ಟು ಸತಿ ಹೇಳಿದೆ ನಿನಗೆ. ಈಗ ಅವ್ರಿಬ್ರು ಕಡ್ದೋಗೋರೆ, ಇಂಥ ಸಮಯದಲ್ಲಿ ನಿನ್ ಕೈಲಿ ಬರ್ಸ್ಕೊಂಡ್ರೆ ಏನು ಅನ್ಕೊಳಕಿಲ್ಲ ಜನಗಳಿಗೆ ಒಪ್ಸಿದ್ರು ಏನಂತಾರೆ ಹೇಳು. ಆ ಇದನ್ನೇ ಕಾಯ್ತಾ ಕುಂತಿದ್ಲ ಅಣ್ಣನ ಹೊತ್ಕೆನು ಹೋಗೋದ್ನ ಮನೆ ಬರ್ಸ್ಕೊಳಕ್ಕೆ ಅನ್ಕೊಳಕಿಲ್ವಾ? ಯಾಕೆ ಬರ್ಸ್ಕೊಂಡ್ರು ಅಂತ ಉಗ್ದವ್ರು ಹೋಗಕ್ಕಿಲ್ವಾ? ಅವ್ರಿಗೆ ಗೊತ್ತಾಯ್ತದೆ ಅನ್ಕೊ ಗಂಡು ಹೇಳ್ತಿಗುವೆ ಆಗ ಬರ್ತಾರೆ, ಬಂದ್ಬಿಟ್ಟು ಬೀರ್ ಬಂಬ್ಲ ಎಲ್ಲಾರ್ಗು ಒಪ್ಪಿಸ್ಕೊ ಬರ್ತಾರೆ, ಹಿಂಗೆ ಮಾಡೋರು ನೋಡಿ ಮತ್ತೆ ನಮ್ಮ ಮಾವ ಅಂತ. ಯಾರೇ ಆದ್ರೂ ನಿನ್ ಕಡೆಗೆ ನ್ಯಾಯ ಹೇಳಕ್ಕಿಲ್ಲ, ಅವ್ರ ಕಡೆಗೆ ಹೇಳೋದು. ಮನೆ ಮಗ ಇವತ್ತು ಹೋಗೋಣ ನಾಳೆಗೆ ಬಂದೇ ಬರ್ತಾನೆ, ಇವ್ರು ಹೆಂಗ್ ಮಗಳು ಬರ್ಕೊಟ್ರು ಅಂತಾರೆ ಅಂತದ್ದೇನಪ್ಪ. ಯಾಕೆ ನಮ್ಗೇನು ಮನೆ ಇಲ್ವಾ, ನಿನ್ ಕಡೆ ಬರ್ಸ್ಕೋಬೇಕಲ್ಲ ನಾನು? ಅದಕ್ಕೋಸ್ಕರ ನನ್ನ ಗಂಡ ಮನೆ ರೆಡಿ ಮಾಡಿಸ್ಕೊಟ್ಟು ಕಟ್ಸ್ಕೊಟ್ಟಿರೋದು ಅದಕ್ಕೆ. ಆ ಉದ್ದೇಶ ಇಟ್ಕೊಂಡು ನಾವು ಕಟ್ಸ್ಕೊಟ್ಟಿಲ್ಲ ಕಣಪ್ಪ.
ಮಾವ ದಯವಿಟ್ಟು ಬೇಡಿ ಮಾವ. ನೋಡಿ ಕವಿತಾ ಸರಿಯಾಗಿ ಹೇಳ್ತಾ ಇದ್ದಾಳೆ, ದಯವಿಟ್ಟು ಅದನ್ನ ಮಾತ್ರ ನೀವು ಮನಸ್ಸಿನ ತೆಗೆದ್ಬಿಡಿ, ಬೇಡ, ಯಾವುದೇ ಕಾರಣಕ್ಕೂ ಬೇಡ ಮಾವ. ಸುಮ್ಮನೆ ಜನಗಳ ಕೈಲೆಲ್ಲ ದೂರ್ಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ. ನೋಡಿ, ಯಾವುದೇ ಕಾರಣಕ್ಕೂ ಈ ಮನೆ ನನ್ನ ಹೆಸ್ರಿಗೆ ಆಗಲಿ ಅನ್ನೋ ದುರುದ್ದೇಶ ನನ್ನ ಹತ್ರ ಇಲ್ಲ. ಏನಂತಾರೆ ಗೊತ್ತಾ ಜನಗಳು, ಅವರಿಬ್ಬರು ಗಂಡ ಹೆಂಡತಿ ಹೋಗಿದ್ದಾರೆ, ಇವ್ರು ಮಾವ ಅತ್ತೆಗೆ ವಯಸ್ಸಾಗಿದೆ, ಇವ್ರಿಗೆ ಗೊತ್ತಿಲ್ವ ಇವ್ರಿಗೆ ಈ ಥರ ಬರ್ಸ್ಕೊಂಡಿದ್ದಾರಲ್ಲ ಅಂತ ತಪ್ಪು ನಮ್ಮ ಮೇಲೆ ಬರುತ್ತೆ. ನೀವೇ ಬರ್ಕೊಟ್ಟಿದ್ರು ನಾವೇ ಬರ್ಸ್ಕೊಂಡಿದ್ದೀವಿ ಅನ್ನೋ ಲೆಕ್ಕ ಬರುತ್ತೆ ಮಾವ. ಅದೆಲ್ಲ ಬೇಡ ನಮಗೆ. ನಾವು ಯಾವತ್ತೂ ಆ ಉದ್ದೇಶನ ಇಟ್ಕೊಂಡು ಮನೆ ರೆಡಿ ಮಾಡಿಸ್ಕೊಟ್ಟಿಲ್ಲ. ನಿಮ್ಮದು ಮನೆ ನೆನೀತಿತ್ತು, ಅಷ್ಟೊಂದು ಕಷ್ಟದಲ್ಲಿದ್ರಲ್ಲ ನಮ್ಮ ಅತ್ತೆ ಮಾವ ಅಂದ್ಬಿಟ್ಟು ನಾನು ಮನೆ ರೆಡಿ ಮಾಡಿಸಿದ್ದೀನಿ ಹೊರತು ನಿಮ್ಮ ಹತ್ರ ಬರ್ಸ್ಕೋಬೇಕು ಅನ್ನೋ ಉದ್ದೇಶ ನಂದಲ್ಲ. ನೀವೇನೋ ಗುಟ್ಟಿನಲ್ಲಿ ಬಂದು ಮಾಡ್ಕೊಟ್ಬಿಡ್ತೀರಾ, ಆಮೇಲೆ ಜನಗಳು ಗೊತ್ತಾದಾಗ ನೋಡುವ ವಯಸ್ಸಾದ ಕುಟೆ ಯಾವ ಥರ ಸೈನ್ ಹಾಕ್ಸ್ಕೊಂಡಿದ್ದಾರೆ ಅಂತ ನಮಗೆ ಮಾತಾಡ್ತಾರೆ ಮಾವ. ದಯವಿಟ್ಟು ಅದು ಮಾತ್ರ ಬೇಡಿ ಮಾವ. ಮಾತಾಡ್ಕೊಳ್ಳೋ ಬಡಿಯೋಕ್ಳು ಎಲ್ಲಕ್ಕೂ ಮಾತಾಡ್ತಾರೆ, ಯಾವ್ದಕ್ಕೂ ಮಾತಾಡೋಕ್ಕಿಲ್ಲ. ನೀವು ಸರಿ ಬಿಡಿ. ನೋಡಿ, ನನಗಂತೂ ಪಾಪ ನೀವು ಹತ್ತು ಹದಿನೈದು ಲಕ್ಷ ಕಟ್ಟ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ಕೊಟ್ಟಿದ್ದೀರಿ, ಕಟ್ಸ್ಕೊಟ್ಟಿದ್ದೀರಿ, ಎಲ್ಲನೂ ಕಿತ್ತಾಕ್ಬಿಟ್ಟು ಹೊಸ ಮನೆ ಕೊಟ್ಬಿಟ್ಟು ಬರ್ತಾರೆ. ಇನ್ನೊಂದು ವಾರ ಹದಿನೈದು ದಿವಸಕ್ಕೆ ಬರ್ನಿನಾರು ಕೇಳಿ ಬಂದ್ಬಿಟ್ಟು ಬಂದೇ ಬರ್ತಾರೆ, ನನಗೆ ಗೊತ್ತು. ನೋಡಿ ಮಾವ, ಅವ್ರು ಬಂದರೆ ನಂಗೆ ನಿಜಕ್ಕೂ ಸಂತೋಷ ಆಗುತ್ತೆ, ಬಂದಿರಲಿ ಬಿಡಿ. ನೋಡಿ, ಬೇರೆ ಮನೇಲಿ ಎಷ್ಟು ದಿನ ಅಂತ ಇರ್ತಾರೆ. ಇವಾಗ ಕವಿತಾ ಹೇಗೆ ನಿಮ್ಮ ಮಗ ಮಗಳು ಹಾಗೆ ಆ ಭಾವನೂ ನಿಮ್ಮ ಮಗನೇ ತಾನೇ. ಏನೋ ಸಂಬಂಧಗಳು ಕೆಲವು ಸಲ ಹಾಳಾಗುತ್ತೆ, ಅದನ್ನ ನಾವು ಸರಿ ಮಾಡ್ಕೊಳ್ಳೋದು ನೋಡಬೇಕು ಹೊರತು ಅದನ್ನ ಮುರ್ದಾಕಕ್ಕೆ ನೋಡಬಾರ್ದು ಮಾವ. ದಯವಿಟ್ಟು ಹೇಳ್ತೀನಿ ಮಾವ, ನಮಗಂತೂ ಈ ಮನೆ ನಮ್ಮ ಹೆಸರಿಗಾಗಬೇಕು ಅನ್ನೋ ಸ್ವಾರ್ಥ ಬುದ್ಧಿ ಸ್ವಲ್ಪನೂ ಇಲ್ಲ. ಇದನ್ನ ಏನೇ ಮನ್ಸಲ್ಲಿದ್ರು ದಯವಿಟ್ಟು ತೆಗೆದುಬಿಡಿ ನೀವು. ನೋಡಿ ಮಾವ, ಅವ್ರ ಮನೆಗೆ ಅವ್ರು ಬರೋದ್ರಿಂದ ನಮ್ಮದೇನು ಅಭ್ಯಂತರ ಇಲ್ಲ, ಬರಲಿ ಇರಲಿ, ನಮಗೂ ಅದೇ ಖುಷಿ ಅಲ್ವಾ. ದಯವಿಟ್ಟು ಮಾವ, ಇದನ್ನ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಇದನ್ನ ಮನ್ಸಿನ ತೆಗೆದುಬಿಡಿ. ನೀವು ಇರಲಿ ಇಲ್ಲದ ಹೋಗಲಿ, ಅದು ಯಾವತ್ತೂ ಅವ್ರಿಗೆ ಸೇರ್ತಕ್ಕದ್ದೇ.
ಅಲ್ಲ ಹಿಂಗಂತ ಕೂತಿದ್ದೀರಿ ಅಲ್ಲ ನೀವು, ಅವ್ರು ಮಾಡಿರೋ ಅನ್ಯಾಯ ಮೋಸವ ಆಗ ನಾವು ಮರ್ತು ಬಿಡ್ಬೇಕಾ ಹೇಳ್ತೀರಿ ಅಲ್ಲ. ಮದ್ವೆ ಆಗಿ ಬಂದ್ಲು, ಮನೆ ಚೆನ್ನಾಗಿತ್ತಿಲ್ಲ ಅಂದ್ಬಿಟ್ಟು ವಾರ ಹದಿನೈದು ಸತ ತುಮ್ನಿಲ್ಲ ಗಂಡನ್ ಚಾಡಿ ಹೇಳ್ಕೊಂಡು ಕರ್ಕೊಂಡು ಹೋದ್ಲು ನನ್ನ ಮಗಳು. ಹಾ ನಾವ್ ಹೆಂಗ್ ಸಾಕ್ಬೇಕಾಯ್ತು ಹೆಣ್ಮಗಳು ಇಸ್ಕೊಂಡು ಅವಳೇನೋ ಕರ್ದ್ಲು. ಈ ನನ್ನ ಮಗ ಆ ಅವಳು ಮಾತ ಕಟ್ಕೊಂಡು ಎರ್ತಿ ಸರ್ಗೆ ಇಟ್ಕೊಂಡು ಹೋದ್ನಲ್ಲ, ಜ್ಞಾನ ಸಿಕ್ತಿಲ್ವ ನನ್ನ ಮಗನಿಗೆ? ನಮ್ಮ ಅಪ್ಪನ ಗುಸಾರಿರಕ್ಕಿಲ್ಲ, ಅವ್ನು ಕೊಡ್ಗು ಕೊಂಗಾಮಲೆ ಅಂತ ಕೆಲ್ಸಕ್ಕೆ ಹೋಯ್ತಾನೆ. ನಮ್ಮವ್ವ ಅವ್ ಹೆಣ್ಣು ಕಟ್ಕೊಂಡು ಏನು ಮಾಡಾಳು? ನನ್ನ ಜವಾಬ್ದಾರಿ ಅಲ್ವಾ ಅವೆಣ್ಣನ ಮದುವೆ ಮಾಡ್ಬೇಕಾಗಿರೋದು ಅನ್ನೋದು ಒಂದೇನಾರು ಗೊತ್ತ ಅವ್ನ ಮನ್ಸಿಗೆ? ಹಾಂ, ಅವನು ಸ್ವಾರ್ಥಕ್ಕೆ ಅವನು ಎರ್ತಿ ಕಟ್ಕೊಂಡು ಹೋಗಿ ಇಷ್ಟು ದಿವಸ ಆಗದೆ. ಹಾಂ, ಕೈ ಹೇಳ್ತಿರಿ ಸ್ವಂತ ತಂಗಿ ಮದುವೆಗೆ ಬರ್ಲಿಲ್ಲ, ಬಟ್ಟೆ ತಗೊಂಡು ಕೊಡ್ಬೇಕಾಗಿತ್ತಂತೆ. ಅವತ್ತು ನಮ್ಮ ಕಷ್ಟ ಭಗವಂತ ಪ್ರೀತಿಯಾಗಿತ್ತು, ಎಲ್ಲನೂ ಖರ್ಚು ನೀವಾಕ ಮಾಡ್ಕೊಂಡ್ರುವೆ ನಮ್ಮ ಕಷ್ಟ ಎಷ್ಟಾಗಿತ್ತು ಗೊತ್ತಾ? ಅವತ್ತು ಎಷ್ಟಾಗಿತ್ತು ಗೊತ್ತಾ? ತಿರ್ಗಾ ಹೇಳ್ತಿರಲ್ಲ ನಮ್ಗೆ ಎಷ್ಟು ನೋವು ಇದ್ದದು ಹೇಳಿ. ಆ ತಿರುಗಿ ನೋಡ್ನಿಲ್ಲ, ಬದುಕಿದಿರೋ ಸತ್ತಿದಿರೋ ಏನು ಎಂತು ಅಂತವ ಆ, ಅಂತ ನನ್ನ ಮಕ್ಳಿಗೆ ಅನುಕೂಲ ಮಾಡ್ಕೊಟ್ಟಿರ. ಅವ್ವ ನಾನು ಸತ್ರು ನಂಗೆ ನೆಮ್ಮದಿ ಸಿಗಕ್ಕಿಲ್ಲ. ನನಗೆ ಇಷ್ಟು ಚೆನ್ನಾಗಿರೋ ಮನೆ ಕಟ್ಬಿಟ್ಟು ಆ ನನ್ನ ಮಕ್ಕಳು ಮೆರೆಯಕ್ಕೆ ಬಿಟ್ಬಿಟ್ಟು ಆ, ನೀವು ಸಾಲ ಸೋಲಾಗಿ ಸಾಲ ತೀರ್ಸೋದು, ಅವರು ಇಲ್ಲಿ ಬಂದು ಮಜಾ ಮಾಡ್ಕೊಂಡಿರೋದ. ಅದನ್ನ ನಾನು ಸತ್ರು ಒಪ್ಪಕ್ಕಿರ ಬೇಕಾರೆ ನಾನು ಬೇಕಾದ್ರೆ ಮಾರೇ ಬಿಡ್ತೀನಿ ಬೇರೆಯವ್ರಿಗೆ ಹೊರ್ತು, ಮಾರ್ಬಿಡ್ಬೇಕಾದ್ರೆ ನಿಮ್ಗೆ ದುಡ್ಡು ವಾಪಸ್ ಕೊಟ್ಬಿಡ್ತೀನಿ. ಅವ್ರಂತೂ ನಮ್ಮ ಮನೆ ಒಳಗೆ ಇರೋದು ನಂಗೆ ಇಷ್ಟ ಇಲ್ಲ. ಏನು ನೀವು ಅಮ್ಮ ಹಿಂಗೆ ಕರ್ಬ್ಲಿಂಗ್ ಆಡ್ತಾಳ ಅಂತ ಅನ್ಕೊಂಡ್ರು ಸಿಕ್ಕಿದೆಯಾ, ನಮ್ಗೆ ಗೊತ್ತಾ ಕಷ್ಟ ಏನು ಅಂತ.
ಅಲ್ಲ ಅತ್ತೆ, ನಾನು ಯಾವಾಗ ದುಡ್ಡು ಕೇಳಿದೆ ನಿಮ್ಮನ್ನ? ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅತ್ತೆ. ಆ, ದಯವಿಟ್ಟು ಬೇಡ ಅತ್ತೆ. ನೋಡಿ, ಜನಗಳು ಸುಮ್ಮನೆ ಕೆಟ್ಟದಾಗಿ ಮಾತಾಡ್ಕೊಳ್ತಾರೆ. ಆ, ಇವಾಗ ನಾನು ಖರ್ಚು ಮಾಡಿ ಕಟ್ಸ್ಕೊಟ್ಟಿದ್ದು ಉಪಯೋಗ ಇಲ್ದಂಗಾಗುತ್ತೆ. ಅವ್ನು ಸ್ವಾರ್ಥಕ್ಕೆ ಅವ್ನು ಬಂದು ರೆಡಿ ಮನೆ ಕಟ್ಸ್ಬಿಟ್ಟು ಬರ್ಸ್ಕೊಂಡು ಹೋಗೋನೆ ಅಂತಂದಾಗ ಅದು ಕೇಳೋರ್ಗೂ ತುಂಬ ಚೀಪಾಗಿ ಕಾಣುತ್ತೆ ಅಲ್ವತ್ತೆ? ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಲ್ವಾ?
ಯಾವ ಅರ್ಥ ಮಾಡ್ಕೊಳ್ಳೋದಲ್ಲ, ಯಾವ ಏನು ಮಾಡ್ಕೊಳ್ಳೋದಲ್ಲ, ಜನಗಳು ಏನಾರು ಮಾತಾಡ್ಕೊಳ್ಳಿ, ಅದು ನಮಗೆ ಬೇಕಾಗಿಲ್ಲ. ಇವತ್ತಿದ್ದು ನಾಳೆಗೆ ಸಾಯೋರು ನಾವು, ನಮಗೆ ನೆಮ್ಮದಿ ಬೇಕು ಸರಿಯಾ? ಬತ್ತಾರೆ ಅನ್ಕೊಳ್ಳಿ, ಸೇರ್ಸ್ಕೊಂಡೇ ಬಿಡ್ತೀವಿ. ಎಷ್ಟು ದಿವಸ ಚೆನ್ನಾಗಿರ್ತಾಳೆ? ಎರಡು ದಿವಸ, ಮೂರು ದಿವಸ, ಮೂರನೇ ದಿವ್ಸಕ್ಕೆ ಜಗಳ ತೆಗಿತಾಳೆ, ಬರ್ಕೊಡುವಂತ ವಾಡ ಇವನು ಮ್ಯಾಟ್ರ ಮೇಲೆ ಕಾಲು ಬಡ್ಕೋಕು ಎಸಕಿಲ್ಲ ನನ್ನ ಮಗ ಗೊತ್ತಾ ಅಂತ. ನನ್ನ ಮಗ ಕಿರಾತಕ್ ನನ್ನ ಮಗ, ಅವ್ನ ಸವಾಸ ಬೇಡಿ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ನೀವು ಮಾಡಿಸ್ಕೊಳ್ಳೇಬೇಕು. ಅವ ಒಳ್ಳೆ ನೀವು ನೀವು ಆಡ್ಕೊಂಡು ನಮ್ಮ ತಲೆಗೆ ಯಾಕವ ತಂದ್ಕಟ್ಟಿಯೇ ಅಣ್ಣ ಏನಕ್ಕಿಲ್ವವ, ಇವಳತ್ತ ತಂಗಿ ಇವಳು ಈ ಕೆಲಸ ಮಾಡೋದ್ಲಲ್ಲ ಅನ್ಕೊಂಡು ಅದೇ ಊರಲ್ಲಿ ಹೆಸರಾಗ್ಲಿ ಅಂತ ಹಂಗಾಡ್ತಾ ಇದ್ದೀನಿ ನೀನು. ಬೇಡ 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 ಕಣ ಅಮ್ಮ, ನಿಮ್ಮ ಕಾಲು ಕಟ್ಕೋತೀನಿ. ನೀನು ಈ ಥರ ಅನ್ನೋದಾಗಿದ್ರೆ ಮನೆನೇ ಕಟ್ಸೋದು ಬೇಡ ಅನ್ಬಿಡೋದು ನಾನು. ಇರ್ಲಿ ಬಿಡವ, ಪರವಾಗಿಲ್ಲ, ಅವ್ರು ಮಾಡಿರೋ ಕರ್ಮ ಧರ್ಮ ದೇವರು ಭಗವಂತ ನೋಡ್ಕೊತಾನೆ ಬಿಡು, ಇತ್ಕೊಂಡು ಹೋಗ್ಲಂತೆ. ಅದು ತುಂಡ ತೂಕವ ತೂಕ ಹಾಕಕ್ಕೆ ಭಗವಂತ ಅವನೇ ಕಣವ, ನಾವೇನವ ಇದು ಮಾಡಬೇಕು, ಸುಮ್ಮನಿರು ಹೋಗ, ನನ್ನ ಮಾತ ಕೇಳು. ನಾವು ಮಾತ್ರ ಅವ್ರನ್ನ ನಾವು ಮಕ್ಕಳು ಸೊಸೆ ಮಗ ಅಂತರು ನಾವು ಇಲ್ಲಿ ಗಂಟ್ಲು ನಮಗೆ ಅವ್ನು ಯಾವಾಗ ಕಡ್ದು ಹೋದ, ನಾವು ಆಸೆಯಿಂದನೇ ಕಣವ ಮಾಡ್ಕೊಂಡಿದ್ದು ಮದುವೆಯ ಅವಳನ್ನ. ಬೇಡ ಕಣಪ್ಪ ಬೇಡ, ನಮ್ಮ ಮನೆ ಹಿಂಗದೆ ಬಡ್ತಾನ ಕೇಳು ಒಂದಕ್ಕಿಲ್ಲ ಅಂತಂದೆ. ಚೆನ್ನಾಗವಳೆ ಕಟ್ಕೊತೀನಿ ನಾನು, ಮಾಡು ನೀನು ಮಾಡಿ ನೀವು ಅಂದ. ಅಯ್ಯೋ ಓಲಿ ಅತ್ತಾಗ ಅನ್ಬಿಟ್ಟು ಮಾಡ್ಕೊ ಬಂದು ಮಾಡ್ಕೊ ಬಂದು ವಾರ ಹದಿನೈದು ಸಲ ಒಂದು ದಿವಸ ಇಟ್ಟು ಮಾಡಿಕ್ನಿಲ್ಲ ಅವಳು ತೊಡಗಲಿ ಗೊತ್ತಾ? ಹಂಗೆ ಅವಳು ಅನ್ಭವಿಸಿರೋ ಸಾಕಾಗೋಗದೆ. ನಿನ್ನ ಕಂಡಾಗ ಎಷ್ಟು ನಿಮಗೆ ಅನ್ವಸತ್ತದ, ನಾವು ಎಷ್ಟು ಅನ್ವಸತ್ತದ ಏನು ಸದ್ಯಕ್ಕೆ ದೇವ್ರ ಕ ದೇವರೇ ಭಗವಂತನೇ ಕಂಡುಬಿಟ್ಟ ನಿನ್ನ ಚಿಂದಂತ ಗಂಡ ಸಿಕ್ತ ನಿನಗೆ, ನಮಗೆ ಮನೆ ಮಗನಂತ ಹಳ್ಳಿ ಮೈಯ ಸಿಕ್ತ. ಅದಿಲ್ದ ಹೋಗಿ ನಮ್ಮ ಪರಿಸ್ಥಿತಿ ಯಾವ ಥರ ಬೇಕಾಗಿತ್ತು? ಕೊಡ್ಗು ಕೊಂಗ ಮಲೆ ಅನ್ಕೊಂಡು ನಾವು ಒಯ್ಯ ತಿರ್ಗಕ್ಕೆ ಹೋಗೋನು, ನಾನು ಪಟೇಲಪ್ಪನ ಮನೆಗೆ ಗೇಯಕ್ಕೆ ಹೋಗೋನು, ನನ್ನ ಕಷ್ಟವ ಯಾರು ತೀರ್ಸ್ತಿದ್ದರು ಬತ್ತಿದ್ನ ಅವನು? ಹಾಂ ಬತ್ತಿದ್ನ, ನಿಮ್ಮ ಕಾಲ್ಗಾರ ಬೀಳ್ತೀನಿ. ನೀ ಯಾರು ಜನ ಏನಂದಾರೋ ಅದು ಯಾರು ಬಂದರು ಅವ್ರಿಗೆ ನಾವು ಉತ್ತರ ಕೊಡಕ್ಕೆ ರೆಡಿ ಆಗಿವಿ. ನೀನು ಬರ್ಸ್ಕೊ ನೀನು ಸುಮ್ಮನೆ ನೀನು.
ನೋಡ್ ಮಗ, ನಾನು ಒಣ ಸೂರ್ಯನಂತಕ್ಕೆ ಹೋಗಿದೆ, ಮೆಂಬರ್ ಸೂರ್ಯನಂತಕ್ಕೆ ಹೋಗ್ಬಿಟ್ಟು ಎಲ್ಲನೂ ಮಾತಾಡ್ಕೊ ಬಂದೀವ್ನಿ. ನೀನು ಒಪ್ಲಿ ಬಿಡ್ಲಿ, ನಾಳೆಗೆ ನಾನು ಎಲ್ಲ ಪತ್ರ ರೆಡಿ ಮಾಡ್ಸೋದು ಗ್ಯಾರಂಟಿ. ಸೋಮವಾರ ಬಾ, ನಿನ್ಗೆ ಅದೇನು ದಾನ ಪತ್ರದಾಗ ನಾನು ಮಾಡ್ಕೊಡ್ತೀನಿ. ಇರಾಗಂಟು ನಮ್ಮದು ಸತ್ತಂತ ಕಾಲಕ್ಕೆ ನನ್ನ ಮಗಳದು ಅಂತ ಕಾಣಿಸ್ಬಿಡ್ತೀನಿ. ಯಾರು ಏನು ಹೇಳಿದ್ರು ನಾನು ಕೇಳೋ ಮಗನೇ ಅಲ್ಲ. ಈ ಜನಗಳಿಗೆ ಕೇಳೋಕೋದಿ ಗುಟ್ನಲ್ಲಿ ಇರಲಿ ಬಿಡು, ಯಾವಾರ ಎಲ್ಲರಿಗೂ ಸಾರ್ಬೇಕಾ? ನಾನು ಹೇಳಕ್ಕಿಲ್ಲ, ನೀನು ಹೇಳೋದು ಬೇಡ. ನಾವು ಸತ್ತ ಮೇಲೆ ಬಂದಿರು. ಇವತ್ತು ಪಾಪ ಹತ್ತು ಹದಿನೈದು ಲಕ್ಷ ಖರ್ಚು ಮಾಡ್ಬಿಟ್ಟು ಕಟ್ಬಿಟ್ಟು ಕಂಡೋರ್ ಕೊಡಕ ಆ ಬಡ್ಡೆ ಇದನ್ನು ಕೊಡಕ ಹೇಳು. ಅಲ್ಲ ಮಾವ, ಏನು ಮಾವ ಈ ಥರ ಅಂತೀರ ನೀವು? ಅಲ್ಲ, ಏನು ಬೇರೆಯವರ ಬಿಡಿ, ನಿಮ್ಮ ಮಗನೇ ಅಲ್ವಾ? ಏನು ಮಾಡೋಕ್ಕಾಗುತ್ತೆ? ಏನೋ ತಪ್ಪು ಮಾಡಿದ್ದಾರೆ, ಅದಕ್ಕೆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಡೋದು ಬೇಡ ಮಾವ. ಯಾವತ್ತಾರು ಒಂದಿನ ನೀವು ಸರಿ ಆಗೇ ಆಗ್ತೀರಾ. ಏನೇ ಆಗಲಿ ಮಗ ಮಗನೇ, ಅಳಿಮಯ ಅಳಿಮಯನೇ. ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನಿರಿ. ಥೂ, ಆ ಬಡ್ಡೆದಂತಾವು ಇನ್ನೂ ಸರಿಯಾಗೋದು ಆ ಸತ್ರು ಇಲ್ಲ. ಕಷ್ಟದಲ್ಲಿ ಇಲ್ದೋದ್ಮೇಲೆ ಕಷ್ಟ ಸುಖಕ್ಕೆ ಆಗ್ದೋದ್ ಮಕ್ಳು ಅವು ಯಾತಕ್ಕೆ ಬೇಕು, ಯಾತಕ್ಕೆ ಬೇಕು ಹೇಳಿ. ಇಲ್ಲ ಅಯ್ಯೋ ಅವು ತಡು ನಾನು ಇರ್ತಿ ಕರ್ಕ ಬಂದ್ಬಿಟ್ಲು ನಮ್ಮ ಅಪ್ಪ ಅವ್ನು ಕೊಟ್ಟು ಒಂದನೆಯ ಅವ್ನ್ಬಿಟ್ಟು ಅವಳೇನು ಕಾಯ್ಕೊಂಡು ಕೂತ್ಕೊತಿದ್ಲ. ಕೆಲ್ಸಕ್ಕೆ ಹೋಯ್ತೀನಿ ಅನ್ಕೊಂಡು ಬರೋ ನೀವು ಒಂದೊಂದು ದಿವ್ಸ ಬಂದು ನೋಡ್ಕೊಂಡು ಹೋಗೋಣ, ಇಲ್ಲ ಒಂದು ಹತ್ತು ನೂರು ಕೊಡಕ್ಕೆ ಬಂದಿದ್ನ. ತಿರುಗಿ ನೋಡಿತಾನೋ, ಓದೋನ ಆಯಿತು, ಓದೋನು ಓದ, ತಿರುಗಿ ಒಂದು ದಿವಸ ತಿರುಗಿ ನೋಡ್ನಿಲ್ವಲ್ಲ. ಆ ಬಡ್ಡಿದ ಅವನು ಮಾಡಣ, ಅವನ ಮನೆ ಒಳಗೆ ಕರ್ಕೊ ಬಂದು ಕುಣ್ಸ್ಕೊಂಡ್ರೆ ಊಟಕ್ಕೆ ವಿಸಾಕ್ ಸಾಯಿಸ್ಬಿಡ್ತಾನೆ ತಿಳ್ಕೊಬಿಡಿ. ಅಂತ ಬಡ್ಡಿ ಅದ, ಕೀಚಕ್ ಬಡ್ಡಿ ಅದ ಅವನು. ಅಲ್ಲ ಕನ್ನಡಿ ಮೇಯರೇ, ನಾನು ಹೇಳೋದೊಂದು, ಅವನು ಓದ ಅಲ್ವಾ, ಅವಳು ಆಟ ಮಾಡ್ಕೊ ಜಗಳ ಮಾಡ್ಕೊ ಓದ್ಲಲ್ವ, ಇವ್ನು ಬರೋ ನೀನು ಕಾಣ್ದಂಗೆ ಇಲ್ಲ ಯಾರ ಕೈಲಾರು ಹೇಳ್ಕಳ್ಸೋನು ನೋಡಿ. ನಮ್ಮ ಅಪ್ಪ ಒಂದು ಧೈರ್ಯ ಗಿರ ಕೇಳಿ, ಏನೋ ಈಗ ಒಂಚೂರು ಕ ಸರಿಯಿಲ್ಲ ಪರಿಸ್ಥಿತಿ, ನಾನು ನಮ್ಮ ಅವ್ವ ಅಪ್ಪನ ಬುಡಕ್ಕಿಲ್ಲ ಅಂತ ಇವ್ನು ಮಾತಾಡಂಥದ್ದೇ ಇತ್ತಿತ್ತಿಲ್ವಾ? ಈ ದರ್ದ್ರ ಬಡ್ಡೆ ಇದೆ. ಹಾಂ ಬೇಡ, ಏನು ಬೇಡ ಕಣವ. ತಂಗಿ ಸ್ವಂತ ತಂಗಿ ಮದುವೆಗೆ ಬಟ್ಟೆ ತಂದಿಲ್ಲ ಅಂತ ಬಂದಿಲ್ವಲ್ಲ, ಅವನ್ನ ನಾವು ಮನೆ ಒಳಗೆ ಸೇರ್ಸ್ಕೋಬೇಕಾ? ಎಲ್ಲಾರೇ ಅವನು ಓಡಾಡ್ಕೊಂಡು ಮದುವೆ ಮಾಡಬೇಕು ಲೆಕ್ಕದಲ್ಲಿ. ಅಂಥದ್ರಲ್ಲಿ ಅವ್ನಿಗೆ ಬಟ್ಟೆ ಬರೀ ಅಂತ ತಗೊಂಡು ಕೊಡ್ಬೇಕಾಗಿತ್ತು ನಾವು. ನೋಡಿ ಎಂಥ ಮಕ್ಕಳು ಅಂತ ತಿರ್ಗಾ ಹೇಳ್ತಿರಲ್ಲ ನೀವು. ಅವೆಲ್ಲ ಬೇಡ ಈಗ. ನೋಡಿ ನಿಮ್ದು ಅಮ್ಮಯ್ಯ ಅಂತೀನಿ ಕಣವ, ಇದೊಂದು ಅವಕಾಶ ಮಾಡ್ಕೊಡು, ನಿನ್ನ ಕಾಲ್ಗಾರೆ ಬೀಳ್ತೀನಿ ಬೇಕಾರೆ. ನಾಳೆಗೆ ನೀವು ಹೋಗಾಗ ಅದನ್ನ ರಿಜಿಸ್ಟರ್ ಮಾಡಿಸ್ಕೊಂಡೆ ನೀವು ಹೋಗ್ಬೇಕು. ನನಗಿಲ್ಲ ಸಮಾಧಾನ ಹಾಕಿಲ್ಲ, ನನ್ಗೆ ಆಗಾಗ ಎದೆ ನೋವು ಬರ್ತದೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಿಮ್ಮ ಹೂವು ನೋಡ್ಕೊಂಡಾಗ ಆಯ್ತು ಅವಳು. ನೋಡ್ ಮಗ, ನಾನು ಹೇಳ್ತೀನಿ ಕೇಳ್ಕೊ, ನನಗೆ ಆಗಾಗ ಎದೆ ನೋಯ್ತದೆ, ನಾನು ಇದ್ದನೋ ಸತ್ತನೋ ಅದು ಬ್ಯಾಡ್ವಾದ ವಿಷಯ. ನಾನು ನಿನ್ನ ಹೆಸ್ರು ಮನೆ ಮಾಡಿಬಿಟ್ರೆ ನನಗೊಂದು ನೆಮ್ಮದಿ ಇರ್ತದೆ, ನಾನು ಇರ್ತೀನಿ ನೆಮ್ಮದಿಯಾಗಿರ್ತಾಳೆ ಅಂತ. ಸರಿಯಾ? ನಿಮ್ಮ ಅವ್ವನ ಯಾರೋ ನೋಡ್ಕೊಳ್ಳೋರು, ನಾನೇನೋ ಸತ್ತೋಗ್ಬಿಡ್ತೀನಿ, ಸೈನ್ ಹಾಕು ಸೈನ್ ಹಾಕು ಅಂತ ಬೇಕಾದ್ರೆ ವಾಡ್ದು ಬಡ್ದು ಅವ್ಳ ಕಡೆ ಹಾಕಿಸ್ಕೊಂಡು ಮೆಡ್ರಮ್ ಕುಕ್ಕು ಎಸಕಿಲ್ಲ ಅವನು. ನಿನ್ನ ಹೆಸ್ರಲ್ಲಿದ್ರೆ ಒಂದು ಬಿಗಿರ್ತದೆ ಕಣ್ ಮಗ.
ಅಯ್ಯೋ ಏನೋ ಕಾಣೆ ಕಣಪ್ಪ, ನನಗಂತೂ ದಿಕ್ಕಿ ತೋತ್ತಂಗ ಆಯ್ತದೆ. ಅದೆಲ್ಲಿ ಜನಗಳ ಕೈಲಿ ಉಗಿಸ್ಕೋಬೇಕು ನಾನು ಅನ್ನಂಗೆ ಆಯ್ತಾ ಕುಂತದೆ. ಯಾಕೆ ಉಗ್ದಾರು ಸುಮ್ಮನೆ ಬರ್ಸ್ಕೊಳಕ್ ಕಲಿ ನೀನು. ಅಯ್ಯೋ ಕಾಣೆ ಕಣಪ್ಪ, ನಿನ್ನ ಇಷ್ಟ, ಇಷ್ಟೆಲ್ಲ ಹೇಳ್ತಾ ಇದೀಯೇ, ಅದೇನಾದದು ಏನೋ ನಿನ್ನ ಇಷ್ಟ, ಹೆಂಗ್ ಬರ್ತದಂಗೆ ಮಾಡಪ್ಪ.
ಸರಿ ಬಿಡು, ನಿನ್ನ ಆಧಾರ್ ಕಾರ್ಡ್ ಎಲ್ಲ ಎಲ್ಲಿದ್ದವ?
ಇಲ್ಲೆಲ್ಲಿದ್ದಪ್ಪ ತಂದಿದ್ದ ನಾನು ಅಲ್ಲವೇ.
ಫೋನಲ್ಲಿ ಗಿನಲ್ಲಿ ಇಲ್ವವ? ಫೋನಲ್ಲಿ ಇದ್ರು ಆಯ್ತದೆ ಅಂತಿತ್ತವ ಅಣ್ಣ, ಕೊಟ್ರೆ ನಾನು ಪ್ರಿಂಟ್ ಹಾಕಿಸ್ಕೊತೀನಿ ಅಂತಿತ್ತವ ಅಣ್ಣ. ಅಣ್ಣನ ನಂಬರ್ ಕೊಡ್ತೀನಿ, ಒಂಚೂರು ಕಳ್ಸ್ಕೊಡಿ. ಮಾವ ಸುಮ್ಮನೆ ರಿಸ್ಕ್ ತಗೋತಾ ಇದ್ದೀರಲ್ಲ. ಏನಿಲ್ಲ ಸುಮ್ಕಿರಪ್ಪ, ಸುಮ್ಮನೆ ನೀವು, ನಾನು ಹೇಳೋಷ್ಟು ಕೇಳಿ. ನಿಮ್ಮಿಷ್ಟ ಮಾವ, ಇದ್ರ ಮೇಲೆ ನಾವೇನು ಹೇಳೋಕ್ಕಾಗಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.